ಮೈಸೂರು ಸಂಸ್ಥಾನವು ಅಂದಿನಿಂದ ಪ್ರಗತಿಯನ್ನು ಹೊಂದಿತ್ತು. ಇಂದು ಎಲ್ಲ ರಾಜ್ಯಗಳಿಗಿಂತ ಹಿಂದುಳಿದಿದೆ. ಇದಕ್ಕೆಲ್ಲ ಕಾರಣ ಇಂದಿನ ಭ್ರಷ್ಟ ಸರ್ಕಾರ ಎಂದು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ತಿಳಿಸಿದರು. ನಗರದ ಮಹಾರಾಜ ಕಾಲೇಜು ಮೈದಾನದ ಮುಂಭಾಗದಲ್ಲಿ ಮೂಡಾ ಹಗರಣ ಕುರಿತು ಬಿಜೆಪಿ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ಮೂಡಾ ಹಗರಣ ಬೆಳಕಿಗೆ ಬಂದಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯವಾಗಿದೆ. ಬಡವರು ಬದುಕಲು ಉತ್ತಮವಾದ ವ್ಯವಸ್ಥೆಯನ್ನು ಕಲ್ಪಿಸುವ ದೃಷ್ಟಿಯಿಂದ ಮೂಡಾ ಆರಂಭವಾಗಿದೆ. ಆದರೆ ಇಂದು ಸರ್ಕಾರದಲ್ಲಿ ಇರುವವರೇ ಅವರ ಆಸ್ತಿ ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಇಂದು ಸರ್ಕಾರದ ವಿರುದ್ಧ ಈ ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ ಎಂದು ತಿಳಿಸಿದರು. ಅಧಿವೇಶನ ನಡೆದ ನಂತರ ಇಡೀ ಕ್ಷೇತ್ರವನ್ನು ಪ್ರವಾಸ ಮಾಡಿದ್ದೇವೆ. ಪ್ರತಿಯೊಂದು ಕಡೆ ನೋಡಿದರೂ ಸರ್ಕಾರದ ಆಡಳಿತ ವಿಫಲವಾಗಿದೆ ಎಂಬುದು ಕಾಣಿಸುತ್ತಿದೆ. ರಸ್ತೆಗಳಲ್ಲಿ ಗುಂಡಿ ಬಿದ್ದಿರುವುದು, ಡೆಂಗ್ಯೂ ಪ್ರಕರಣದಲ್ಲಿ ಸುರಕ್ಷಿತ ಕ್ರಮ ಕೈಗೊಳ್ಳದೇ ಇರುವುದು ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ಪ್ರತಿಭಟನೆಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಶಾಸಕರುಗಳಾದ doctor C N Ashwath Narayan, T S Srivatsa, ಮಾಜಿ ಶಾಸಕ ಎಲ್ ನಾಗೇಂದ್ರ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಮುಖಂಡರು ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ತೊಲಗಲಿ, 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 ತೊಲಗಲಿ. ನಾನು ಅಯ್ಯಯ್ಯೋ ಅಂತೀನಿ, ಅನ್ಯಾಯ ಅನ್ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ಯುವ ಮೋರ್ಚಾ ಕಾರ್ಯಕರ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಹಿಂದೆ ಇದ್ದಾರೆ. ಅವ್ರ ಪಾಡಿಗೆ ಅವರೊಂದು ಗುಂಪಲ್ಲಿ.
ಎನ್ ಡಿ ಎನ ಪ್ರತಿಯೊಬ್ಬ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನೀವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಭ್ರಷ್ಟ ಸರ್ಕಾರವನ್ನು ಏನೇನ್ ಕೆಲಸಗಳು ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ನಿಂತಿರೋ ನಮ್ ಜೊತೆಗೆ, ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ನಾವು ಸುಮಾರು ಈ ಸೆಷನ್ ಮುಗ್ದಿದ ನಂತರ ಇಡೀ ಕ್ಷೇತ್ರವನ್ನು ಪ್ರವಾಸ ಮಾಡ್ತಾ ಬಂದಿದ್ದೀವಿ. ಪಿರಿಯಾಪಟ್ಟಣ ಇರ್ಬೋದು, ಹುಣಸೂರು ಇರ್ಬೋದು, ಮೈಸೂರಿನ ಮೂರು ಕ್ಷೇತ್ರ ಇರ್ಬೋದು, ಚಾಮುಂಡೇಶ್ವರಿ ಇರ್ಬೋದು, ಅಥವಾ ನಮ್ಮ ಕೊಡಗುವಿನ ಎರಡು ಕ್ಷೇತ್ರ ಇರ್ಬೋದು. ಪ್ರತಿ ಒಂದ್ ಕಡೆಯನ್ನು ನೋಡಕ್ ಹೋದ್ರೆ ನಮ್ಮ ಸರ್ಕಾರದ ಆಡಳಿತ ವಿಫಲ ಆಗಿದೆ. ಗುಂಡಿಗಳು ಮುಚ್ಚೋಕೆ ಅನುದಾನ ಇಲ್ಲ. ಈ ಕಡೆ ಒಂದು ಡೆಂಗು ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಅದನ್ನ ಎಮರ್ಜೆನ್ಸಿ ಆಗಿ ಡಿಕ್ಲೇರ್ ಮಾಡಿಲ್ಲ. ಅದಕ್ಕೆ ಬೇಕಾಗಿರೋ ಸುರಕ್ಷಿತ ಸುರಕ್ಷಿತ ಕ್ರಮಗಳನ್ನು ಕೂಡ ಅವರು ತಗೋತಾ ಇಲ್ಲ. ಅದಕ್ಕೆ ವಿರೋಧ ಮಾಡಬೇಕಾಗಿರೋದು ಕೂಡ ಅದಕ್ಕೂ ದಾನ ಇಲ್ಲ.
ಅದರ ಜೊತೆಗೆ ಅದರ ಜೊತೆಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಖಜಾನೆಲೂ ಕೂಡ ಇವತ್ತು ಸಂಪೂರ್ಣವಾಗಿ ಖಾಲಿಯಾಗಿದೆ. ನಮ್ಮ ಸರ್ಕಾರ ಇರುವಾಗ ಸರ್ಪ್ಲಸ್ ಇರುವಂತದ್ದು ಟ್ರೆಷರಿ ಇವಾಗ ಡೆಫಿಸಿಟ್ ಆಗಿದೆ. ಇದೇನು ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣ ನೀಡಬೇಕು ಉದ್ದೇಶದಿಂದ ಸಂಪೂರ್ಣವಾಗಿ ನಾವು ಏನು ಟ್ರೆಷರಿಯಲ್ಲಿ ಏನು ಸರ್ಪ್ಲಸ್ ಇತ್ತೆ, ಇವಾಗ ನಮ್ಗೆ ಡೆಫಿಸಿಟ್ ಇದೆ. ನಾವು ಕೂಡ ಲೋನ್ ತಗೋಬೇಕಾಗಿರುವಂತದ್ದು ಒಂದು ಪರಿಸ್ಥಿತಿ ಬಂದಿದೆ. ಪ್ರಗತಿಪರ ಇರುವಂತದ್ದು ರಾಜ್ಯ ಅಂದ್ರೆ ಮೈಸೂರು ಸಂಸ್ಥಾನದಿಂದ ಕಾಲದಿಂದ ಇವತ್ತು ಒಂದು ಪ್ರಗತಿಪರ ಇರೋ ರಾಜ್ಯ ಇವತ್ತು ಎಲ್ಲ ರಾಜ್ಯಕ್ಕಿಂತ ಹಿಂದುಳಿದ ಆಗಿರುವಂತದ್ದು ನಮ್ಮ ರಾಜ್ಯ. ಕಾರಣ ಅಂದ್ರೆ ಈ ಒಂದು ಭ್ರಷ್ಟ ಸರ್ಕಾರ. ಸಿಐಟಿಬಿ ಎಂಬ ಏನು ಸಂಸ್ಥೆ ಸಂಸ್ಥಾನದ ಕಾಲದಲ್ಲಿ ಸ್ಥಾಪನೆ ಆಗಿರೋದು, ಇವತ್ತಿನ ಮೂಡ ಈ ದೊಡ್ಡ ಏನು ಹಗರಣ ನಡೀತಾ ಇರೋದು ನೀವೆಲ್ಲರೂ ಗಮನಿಸಿದಿರ. ಬಡವರಿಗೆ ಸೈಟ್ ಅಲೋಕೇಶನ್ ಮಾಡಿ ಅವರ ಒಂದು ಏನು ಬದುಕಿಗಾಗಿ ಇನ್ನೂ ಉತ್ತಮವಾದ ವ್ಯವಸ್ಥೆಯನ್ನು ಕೊಡಬೇಕಾಗಿರೋ ದೃಷ್ಟಿಯಿಂದ ಅದನ್ನು ಸ್ಥಾಪನೆ ಆಗಿರುವಂತದ್ದು ಸಂಸ್ಥೆ. ಈಗ ಅದು ಬರೀ ನಮ್ಮ ಸರ್ಕಾರದಲ್ಲಿರೋರು ಎಲ್ಲರಿಗೂ ಒಂದು ಸೈಟ್ ಕೊಡೋ, ನಿವೇಶನ ಕೊಡುವಂತ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಆಸ್ತಿ ಹೆಚ್ಚು ಹೆಚ್ಚು ಮಾಡ್ಬೇಕಾಗಿರೋ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಚುನಾವಣೆ ಟೈಮಲ್ಲಿ ನೋಡಿದ್ರಿ ಏನಿತ್ತು ನಿರೂಪಣೆ ಅಂತ. ಇದು ಮುಖ್ಯಮಂತ್ರಿಗಳ ತವರ ಜಿಲ್ಲೆ, ಪ್ರತಿಷ್ಠೆಯ ವಿಚಾರ ಅಂತ, ಪ್ರೆಸ್ಟೀಜ್ ವಿಚಾರ ಅಂತ. ಈಗ ಆಡಳಿತದಲ್ಲಿ ಪ್ರೆಸ್ಟೀಜ್ ವಿಚಾರ ಎಲ್ಲೋಗಿದೆ ಅಂತ ನಾವು ಕೂಡ ಪ್ರಶ್ನೆ ಮಾಡ್ಬೇಕು. ಪ್ರತಿಷ್ಠೆ ಬರೀ ಚುನಾವಣೆ ಟೈಮ್ ಬರತ್ತೆ, ಆಡಳಿತ ಮಾಡುವಾಗ, ಸರ್ಕಾರ ನಡೆಸುವಾಗ ಈ ಪ್ರತಿಷ್ಠೆ ಎಲ್ಲ ಇನ್ನೊಂದ್ ಕಡೆಗೆ ಇಟ್ಬಿಡ್ತಾರೆ. ತವರು ಜಿಲ್ಲೆಯನ್ನು ಕೂಡ ಇನ್ನೊಂದ್ ಕಡೆ ಇಟ್ಬಿಡ್ತಾರೆ. ನಿಜವಾಗ್ಲೂ ಬೇಕಾಗಿರೋದು ಚುನಾವಣೆ ಟೈಮಲ್ಲಿ ಜನರು ಗುರುತಿಸೋದು ಏನಂದ್ರೆ, ನೀವು ಆಡಳಿತ ಮಾಡುವಾಗ, ಸರ್ಕಾರ ನಡೆಸುವಾಗ ಆ ಸಮಯದಲ್ಲಿ ಇದು ಪ್ರತಿಷ್ಠೆಯಾಗಿ ತಗೊಂಡೋಗ್ಬೇಕಾಗಿರೋದು ಬಹಳ ಮುಖ್ಯ. ಇದರಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗಿರೋ ಕಾರಣಕ್ಕಾಗಿ ನಾವು ಲೋಕಸಭೆಯಲ್ಲಿ ವಿಜೇತರಾಗಿರುವಂತದ್ದು. ಅದೇ ರೀತಿ ನಾವೆಲ್ಲರೂ ಅಂದ್ರೆ ಸಮಸ್ತ ಈ ಕೊಡಗು, ಮೈಸೂರು ಕ್ಷೇತ್ರ, ಇಡೀ ಸಮಸ್ತ ಕರ್ನಾಟಕದ ಏನು ಜನರು ಎಲ್ಲರೂ ಇದ್ದಾರೆ ಈ.